ದೇವಾಪುರ ರೀ.
ಯಾವ ತಾಲೂಕು ಅದು?
ಬಿಜಾಪುರ ಜಿಲ್ಲಾ, ಬಿಜಾಪುರ ತಾಲೂಕು.
ಇಲ್ಲಿಗೆ ಹೆಂಗೆ ಬಂದ್ರು ಅವ್ರು? ಅಲ್ಲೇ ಹಾಸ್ಪಿಟಲ್ ಬಿಟ್ಟು?
ಅವ್ರ ಅತ್ತೆಯರ ಕೈಲಿ ಬಂದಾರ್ರಿ ಅವರು.
ಅವ್ರ ಹತ್ತಿರ ಎಲ್ಲಿ ಇರ್ತಾರೆ?
ಇಲ್ಲಿ ಜಮಖಂಡಿ ಹುನ್ನೂರು ರೀ.
ನಿಮ್ಮ ಅತ್ತೆಯವ್ರ ತವ್ರ ಮನೆ ಹುನ್ನೂರು, ನಿಮ್ಮ ಮಿಸಸ್ ಅವ್ರ ತವ್ರ ಮನೆ ಹುನ್ನೂರ?
ಅಲ್ರಿ, ದೇವಾಪುರ ರೀ.
ದೇವಾಪುರ. ಅದು ಅವರ ನಿಮ್ಮ ಮಿಸಸ್ ಅವರ ಆಯ್ತಿ ಮನಿ ಹುನ್ನೂರು.
ಹ್ಞೂ. ಅವ್ರ ನಮ್ಮ ಮಿಸಸ್ ಅವ್ರ ಸ್ವಾದ್ರತಿ ಹುನ್ನೂರು ಕೊಟ್ಟೈತ್ರಿ ಇಲ್ಲಿ ಅವ್ರ ಅಪ್ಪಾರ ತಂಗಿಯರ್ನ. ಆಕೆ ಅಲ್ಲಿ ಬಂದು ಇಲ್ಲಿ ಜಮಖಂಡಿಗೆ ಬಂದು ಆಪ್ರೇಷನ್ ಮಾಡಿಸ್ಕೊಂಡಾರಿ ಅವರು. ಅವ್ರು ಈ ಥರ ನಮ್ಮ ಪ್ರಾಬ್ಲಮ್ ಮಾಡಿ.
ಯಾವ ಡಾಕ್ಟರ್ ಹೆಸರು ಏನದು?
ಪ್ರತಿಭಾ ಗುರುಮಠ್.
ಪ್ರತಿಭಾ ಗುರ್ಮಠ್.
ಗುರುಮಠ್. ಹ್ಞೂ.
ಅವ್ರು ಗೌರ್ಮೆಂಟ್ದಾರನ್ನ ಕೇಳಿ.
ಅವ್ರೇನು ಸರ್ಕಾರಿ ವೈದ್ಯಾಧಿಕಾರಿ ಅದಾರೋ ಇನ್ನೇನು ಅದಾರೋ ಅವರು?
ಅವರು ಅಷ್ಟು ನಮಗೆ ಕ್ಲಾರಿಟಿ ಇಲ್ರಿ ಅವ್ರ ಬಗ್ಗೆ. ಸರ್ಕಾರಿ ಹಾಸ್ಪಿಟಲ್ ಒಳಗೆ ಅವ್ರು ಜಾಬ್ ಮಾಡ್ತಾರೆ, ಅವ್ರು ಕಾಂಟ್ಯಾಕ್ಟ್ ಬೇಸ್ ಮೇಲೆ ಏನೋ ಮಾಡ್ತಾರತ್ತ, ಅದು ನಮ್ಗೆ ಅಷ್ಟು ಕ್ಲಾರಿಟಿ ಇಲ್ರಿ. ಅವರ ಸಂಬಂಧಪಟ್ಟ ಅಧಿಕಾರಿಗಳನ್ನ ಅವ್ರನ್ನ ಎಲ್ಲ ಕೇಳಿ ಕಾನೂನು ಕ್ರಮ ಜರುಗಿಸ್ಬೇಕು ರೀ.
ಅಂದ್ರೆ ನಿಮ್ಗೆ ಪೇಷಂಟ್ ಅಟೆಂಡ್ ಮಾಡ್ಕೊಂಡವ್ರು ಯಾರು ಫಸ್ಟಿಗೆ? ಸರ್ಕಾರಿ ಆಸ್ಪತ್ರೆ ಒಳಗೆ ಅಟೆಂಡ್ ಮಾಡ್ಕೋತಾರೆ ಫಸ್ಟಿಗೆ ಬಂದ್ಕೊಂಡ.
ಹ್ಞೂ.
ಅಲ್ಲಿ ಚೆಕ್ ಮಾಡಿದವ್ರು ಯಾರು ಡಾಕ್ಟ್ರು?
ಅವರ ಪ್ರತಿಭಾ ಗುರುಮಠ ಅವರು ಅವು ಆಪ್ರೇಷನ್ ಮಾಡಿದ್ದಾರೆ, ಚೆಕ್ ಮಾಡಿದ್ದಾರೆ. ಯಾರಾಟ ಗೊತ್ತಿಲ್ಲ, ಪರಿಚಯ ಇಲ್ಲ ನಮ್ಗೆ.
ಈ ಸುದ್ದಿ ಗೊತ್ತಾಗಿದೆ ಯಾವಾಗ ಗೊತ್ತಾಯ್ತು ನಿಮ್ಗೆ?
24ನೇ ತಾರೀಕು ಅಡ್ಮಿಟ್ ಮಾಡೀವ್ರಿ. ಅವ್ರು ಆಪ್ರೇಷನ್ ಮಾಡಿ ನಂತರ ಮುಂದೆ 2 ದಿನಕ್ಕೆ ಗೊತ್ತಾಗೈತೆ ನಮ್ಗೆ ಇನ್ಫೆಕ್ಷನ್. ಇವು ಹೆಣ್ಮಕ್ಳು ತ್ರಾಸ ಮಾಡ್ಕೊಳಕತ್ತಾರ ಭಾಳ ತ್ರಾಸ ಮಾಡ್ಕೊಳಕತ್ತಾನ. ಮುಂದೆ ಅವ್ರು ಏನು ಅನ್ನಕತ್ರು, ಇವ್ರು ಉಳಿಯಂಗಿಲ್ಲ, ನಾ ಏನಾರ ಆದ್ರೆ ನಮ್ಗೆ ಗೊತ್ತಿಲ್ಲ, ಬೇರೆ ಹಾಸ್ಪಿಟಲ್ಗೆ ಹೋಗ್ರಿ, ಡಿಸ್ಟಿಕ್ ಹಾಸ್ಪಿಟಲ್ಗೆ ಹೋಗ್ರಿ ಬಾಲ್ಕೋಟೆ ಕಳಿಸಿದ್ರು ಅವ್ರು. ಬಾಲ್ಕೋಟೆ ಕಳ್ಸೋಣ, ಅಲ್ಲಿ ಸ್ಕ್ಯಾನಿಂಗ್ ಮಾಡೋಣ, ಇದು ನಮ್ಮ ಕಡೆ ನಮ್ಮ ಕೈಲಿ ಆಗೋದಿಲ್ಲ ಇದು ಪೇಷಂಟ್ ಅಂತೇಳಿ ಅವ್ರು ಕುಮಾರೇಶ್ವರಕ್ಕೆ ರೆಫರ್ ಮಾಡ್ಯಾರ.
ಇಲ್ಲಿ ವೈದ್ಯಾಧಿಕಾರಿಗೆ ಗಮನಕ್ಕೆ ತಂದ್ರಿ ಮೇಲಧಿಕಾರಿಗಳಿಗೆ ಯಾರಿಗೆ ನೀವು?
ಹಾಂ, ತಂದೇವ್ರಿ ನಾವಲ್ಲ ಅದು ಗಮನಕ್ಕೆ.
ಏನಿದೆ, ಏನೇನು ಕೊಟ್ರಿ, ಏನು ಕೊಟ್ರಿ?
ಅವ್ರಿಗೆ ಈ ಜಿಲ್ಲಾಧಿಕಾರಿಗಳಿಗೆ ಕೊಟ್ಟೇವ್ರಿ, ಅವ್ರಿಗೆ ಕೊಟ್ಟೇವ್ರಿ. ಹೊಳ್ಳಿ ವೈದ್ಯಾಧಿಕಾರಿಗಳು DH ಅವ್ರಿಗೆ ಕಂಪ್ಲೇಂಟ್ ಮಾಡೇವ್ರಿ ನಾವು. ಅವ್ರ ಕಡೆ ಕೊಟ್ಟು ಇದನ್ನ ರಿಸ್ವರ್ಸ್ ಪಡ್ಕೊಂಬಂದೆವು. ಮತ್ತು ಇವ್ರಿಗೆ ಕೊಟ್ಟೇವ್ರಿ, ಈ CM ಅವ್ರಿಗೆ ಕೊಟ್ಟೇವ್ರಿ, ಇಲ್ಲಿ ಜಮಖಂಡಿ ಒಳಗೆ ಅವ್ರಿಗೆ ಕೊಟ್ಟೇವ್ರಿ ಅದನ್ನು. ಅವರು TH ಅವ್ರಿಗೆ ಕೊಟ್ಟೇವ್ರಿ. ಮೊನ್ನೆ ಈ ಬಾಲ್ಕೋಟಿಗೆ ಹೋದಾಗ ಏನೈತಿ, ಅವ್ರು ಎನ್ಕ್ವೈರಿ ಕಮಿಷನ್ ನೇಮಿಸ್ತೇವೆ ಅಂತ ಹೇಳ್ಯಾರಿ. ಅವ್ರ ಮುಂದೆ ಏನು ಕಾನೂನು ಕ್ರಮ ಜರುಗಿಸ್ತಾರ ನೋಡು.
ಅದಕ್ಕೆ ಪರಿಹಾರ ಏನು ಸರ್ಕಾರಿ ಏನು ನಿಮ್ಮ ಖರ್ಚಾಗಿತ್ತು ಅಷ್ಟು ಪರಿಹಾರ ಕೊಡಿಸ್ಬೇಕು ಬೇಕಂದ್ರೆ.
ಹ್ಞೂ, ಪರಿಹಾರ ಕೊಡ್ಬೇಕ್ರಿ. ಇವ್ರು ಯಾರು ಆಪ್ರೇಷನ್ ಮಾಡ್ಯಾರ ಅವರೇ ಕೊಡ್ಬೇಕ್ರಿ ನಮ್ಮ ಪರಿಹಾರ.
ಮತ್ತೆ ನಾವು ಅಚಾನಕ್ ಪರಿಹಾರ ಸಿಗಲಿಲ್ಲ ಅಂದ್ರೆ ಮುಂದಿನ ನಡೆ ಏನು ಮಾಡೋದು, ಏನು ಮಾಡೋದು?
ಹಿಂದಿಂದ ಹಿಂದಿಂದ
ನಾವು ಉಗ್ರವಾದ ಹೋರಾಟ ಕೈಗೊಳ್ತೇವೆ ರೀ, ಪ್ರತಿಭಟನೆ ಮಾಡ್ತೇವೆ ನಾವು ಅಲ್ಲಿ ಹಾಸ್ಪಿಟಲ್ ಮುಂದೆ.
ಏನು
ಸಂಘಟನೆ ಬಂದು.
ಇವು ಸಂಘಟನೆಯವ್ರ ನೆರವಿಗೆ ಬಂದೇವ್ರಿ ನಾವು. ಇವು ಕರ್ನಾಟಕ ರಕ್ಷಣಾ ವೇದಿಕೆಯವರು ಅವರು ಬೆಂಬಲ ಪಡ್ಕೊಂಡು ನಾವು ಉಗ್ರವಾದ ಹೋರಾಟ ಮಾಡ್ತೇವೆ.
ನಿಮ್ಗೆ ನ್ಯಾಯ ಸಿಗಲಿಲ್ಲ?
ಹಾಂ, ನ್ಯಾಯ ಸಿಗ್ಬೇಕ್ರಿ ನಮ್ಗೆ. ನ್ಯಾಯ ಸಿಗ್ಲಿಕ್ಕೆ ನಾವು ಪ್ರತಿಭಟನೆ ಮಾಡ್ತೀವಿ.
Okay, done.
ಇವತ್ತಿನ ದಿವಸ ಶ್ರೀಮಂತ್ ಹಂಗರಗಿ ಅವರು ಅವ್ರಿಗೆ ಅನ್ಯಾಯ ಇದೆ ಅಂತೇಳಿ ರಕ್ಷಣಾ ವೇದಿಕೆ ಬಂದು ಭೇಟಿಯಾಗಿದ್ದಾರೆ.
ಅಲ್ಲಿ ವಿಷಯ ತಗೋ.
ನೀವು ರಕ್ಷಣಾ ವೇದಿಕೆದವ್ರು ಅವ್ರಿಗೆ ಏನು ಸಪೋರ್ಟ್ ಮಾಡ್ತೀರಿ, ಯಾವ ರೀತಿ ಬೆಂಬಲ ಕೊಡ್ತೀರಿ?
ಸರ, ಈಗ ಸದ್ಯದ ಮಟ್ಟಿಗೆ ಶ್ರೀಮಂತ್ ಬಸಲಿಂಗಪ್ಪ ಹಂಗರಗಿ ಅನ್ನೋರು ಬಳೂತಿಯವರು, ಮೂಲತಃ ಕೋಲಾರ ತಾಲೂಕಿನವರು, ಬಿಜಾಪುರ ಜಿಲ್ಲಾದವರು. ಅವ್ರಿಗೆ ಇಲ್ಲಿ ನಮ್ಮ ಜಮಖಂಡಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಅವರ ಮಿಸಸ್ ಅವ್ರಿಗೆ ಆಪರೇಷನ್ ಅಂತ ತೊಗೊಂಬಂದಿದ್ರಂತ. ಅಲ್ಲಿ ಏನೋ ಸಮಸ್ಯೆ ಆಗೈತ್ರಿ, ನಮ್ಗೆ ಸ್ವಲ್ಪ ಹೆಲ್ಪ್ ಮಾಡ್ರಿ ಅಂತ ಹೇಳಿ ಅವ್ರು ಬಂದಾರ್ರಿ ನಮ್ಮ ಕಡೆ ನೆರವಿಗಾಗಿ. ಅವ್ರಿಗೇನೈತಿ, ನಾವು ನಮ್ಮ ಸಂಘಟನೆ ವತಿಯಿಂದ ಸತ್ಯಾಸತ್ಯತೆಯನ್ನು ತಿಳ್ಕೊಂಡು ಅವ್ರಿಗೆ ಕಾನೂನಾತ್ಮಕವಾಗಿ ಅವರಿಗೆ ನ್ಯಾಯವನ್ನು ಒದಗಿಸುವಂಥ ನಿಟ್ಟಿನಲ್ಲಿ ನಾವು ಹೋರಾಟ ಮಾಡ್ತೀವಿ.
ಹೋರಾಟ ಮಾಡ್ತೀರಿ.
ಹೋರಾಟ ಮಾಡ್ತೀವಿ.
ಈ ಯಾವ ರೀತಿ ಹೋರಾಟ ಮಾಡ್ತೀರಿ ಅಂತ? ಹೋರಾಟ ಅಂದ್ರೆ ಏನು, ಪ್ರತಿಭಟನೆ ಮಾಡ್ತೀರಾ, ಏನು ರೋಡ್ ಬಂದ್ ಮಾಡ್ತೀರಿ, ಏನು ಬಸ್ ಬಂದ್ ಮಾಡ್ತೀರಾ, ಏನು ಯಾವ ರೀತಿ ಹೋರಾಟ?
ಇಲ್ಲ, ಈಗ ಏನಾಗೈತ್ರಿ, ವೈದ್ಯರು ಈ ರೀತಿ ಯಾಕೆ ಮಾಡಿದ್ರು ಅಂದ್ರೆ, ಈಗ ಪಾಪ ಬಡ್ರು ಇರ್ತಾರೆ, ಅಂಥವ್ರಿಗೆ ಏನೈತಿ, ಅವ್ರಿಗೆ ವೆಚ್ಚ, ಈ ದವಾಖಾನೆ ವೆಚ್ಚ ಅವ್ರಿಗೆ ಬರ್ಸಕ್ಕೆ ಆಗ್ತಿರೋದಿಲ್ರಿ. ಅದನ್ನೇನೈತಿ ಅವ್ರು ಬರ್ನಾ ಮಾಡಿದ್ರಂದ್ರ ಮುಗೀತ್ರಿ ಅವ್ರದ್ದು ಏನೈತಿ ಪಾಪ.
ಅಂದ್ರೆ ಸರ್ಕಾರಿ ವೈದ್ಯರ ನಿರ್ಲಕ್ಷ್ಯ ಐತಿರ, ಏನೈತಿರಿ ಇದಕ್ಕೆ?
ಸರ್ಕಾರಿ ಅವರು ವೈದ್ಯರ ನಿರ್ಲಕ್ಷ್ಯನ ರೀ. ಈಗ ನೋಡಿ, ವೈದ್ಯೋ ನಾರಾಯಣ ಹರಿ ಅಂತ ನಾವು ಕರಿತೀವಿ. ಮತ್ತು ವೈದ್ಯರ ಕುಂತ ಹಿಂಗೆ ಮಾಡ್ಕೋತ ಕೂತ್ರ ಅದು ಎಲ್ಲಿ ಹೋಗ್ಬೇಕ್ರಿ ಬಡ್ರು? ಸರ್ಕಾರ ದವಾಖಾನೆ ಇರೋದು ಎದಕ್ಕೆ ರೀ? ಜೀವ ಉಳ್ಸಾಕ್ರಿ, ಜೀವ ತೆಗ್ಯಾಕ್ರಿ? ಉಳಿಸ್ಬೇಕಲ್ರಿ ಅವ್ರ ಜೀವ. ಮತ್ತು ಅವರ ಈ ಥರ ಮಾಡಂದ್ರ ಎಲ್ಲಿ ಹೋಗ್ಬೇಕ್ರಿ ಬಡ್ರು?
ಅದಕ್ಕೆ ನೀವು ಸರ್ಕಾರಿ ಆಸ್ಪತ್ರೆ ವಿರುದ್ಧ ಧರಣಿ ಕೊಡ್ತೀರಿ.
ಹಾಂ, ಅವ್ರಿಗೆ ನ್ಯಾಯ ಸಿಗಲಿಲ್ಲ ಅಂದ್ರೆ ನಾವು ಧರಣಿ ಕೊಡೋದು.
ಧರಣಿ ಅಂದ್ರೆ ಈಗ ಅವ್ರಿಗೆ ಬೆಂಬಲ ಸೂಚಿಸಾಕ್ತೀರಿ ಇವ್ರಿಗೆ?
ಹಾಂ ಹಾಂ, ನ್ಯಾಯಯುತವಾಗಿ ಬೆಂಬಲ ಸೂಚಿಸ್ತೇವೆ.
ನ್ಯಾಯ ಸಿಗುವವರೆಗೆ ಅವರ ಹಾಸ್ಪಿಟಲ್ ಮುಂದೆ.
ನ್ಯಾಯ ಸಿಗುತ್ತನ ಏನೈತಿ ಅದು. ಹಾಂ,
ಈಗ ಏನಾದರೂ ಮೇಲಾಧಿಕಾರಿಗೆ ನೀವು ರಕ್ಷಣಾ ವೇದಿಕೆದವ್ರು ಏನು ಗಮನಕ್ಕೆ ತಂದ್ರೆ ಏನು ಮಾಡಿದ್ರಿ?
ಇನ್ನ ಏನಿಲ್ರಿ, ಈಗ ಅವ್ರು ನಮ್ಮ ಕಡೆ ನೆರವು ಕೇಳ್ಕೊಂಡ್ ಬಂದಾರ, ಹಿಂಗಾಗೈತಿ ನಮ್ಮ ಸಮಸ್ಯೆ ಅಂತೇಳಿ. ಅದನ್ನ ನಾವು ಮಾಧ್ಯಮ ಮಿತ್ರರ ಮುಖಾಂತರ ಇದು ಮಾಡಿ, ಆಮೇಲೆ ಈಗ ಏನೈತಿ ನಮ್ಮ ರಕ್ಷಣಾ ವೇದಿಕೆ ವತಿಯಿಂದ ಅವ್ರಿಗೆ ನಾವು ಸರ್ಕಾರಿ ದವಾಖಾನೆಗಾಯ್ತು, ಆಮೇಲೆ DHO ಅವ್ರಿಗಾಯ್ತು, ಅವ್ರಿಗೆ ಗಮನಕ್ಕೆ ತರ್ತೀವ್ರಿ. ಅವ್ರ ಅದನ್ನ ಜಲ್ದಿ ಕ್ರಮ ತಗೊಂಡ್ರಂದ್ರೆ ಹಂಗ್ರಿ, ತಗೊಲಿಲ್ಲ ಅಂದ್ರೆ ಉಗ್ರವಾದ ಹೋರಾಟ ಮಾಡ್ತಾರೆ.
Okay, thank you.